ಸರ್, ಅವಳು ಹುಡುಗಿ ನಮ್ಮ ಸ್ವಂತ ಅಕ್ಕನ ಮಗಳೇ, ಅಂದರೆ ನಮ್ಮ ದೊಡ್ಡಮ್ಮನ ಮೊಮ್ಮಗಳು. ನಾವು ಒಂದು 7 ವರ್ಷದಿಂದ ಇಷ್ಟಪಡ್ತಾಯಿದ್ದೀವಿ, 6-6.5 ವರ್ಷದಿಂದ ಇಷ್ಟಪಟ್ಕೊಂಡಿದ್ದಾಗ ಸ್ಟಾರ್ಟಿಂಗ್ ಇವಾಗ ಒಂದು 4 ವರ್ಷ ಮುಂಚೆ ಏನಾಯಿತು ಅಂದರೆ, ಹುಡುಗಿ ಬಂದುಬಿಟ್ಟಿದ್ಲು, ನನಗೆ ಮದುವೆ ಆಗ್ತೀನಿ ಅಂದ್ಬಿಟ್ಟು. ನಾನು ಕರ್ಕೊಂಡೋಗಿದ್ನಲ್ಲ, ಆವಾಗ ನಮ್ಮ ಕಡೆಯವರು ಅವ್ರ ಕಡೆ ಕೂತ್ಕೊಂಡೆ ನಮ್ಮನ್ನು ಕರ್ಸ್ಕೊಂಡು ಮದುವೆ ಮಾಡ್ಕೊಡ್ತೀವಿ ಒಂದು 3 ತಿಂಗಳಲ್ಲಿ ಅಂತ ಕರ್ಸ್ಕೊಂಡಿದ್ರು. ನಾನು 3 ವರ್ಷ ನೋಡಿದೆ, 3 ತಿಂಗಳು ನೋಡಿದೆ, 6 ತಿಂಗಳು ನೋಡಿದೆ, 3 ವರ್ಷ ನೋಡಿದೆ, ಇವ್ರು ಮಾಡಿಕೊಟ್ಟಿಲ್ಲ. ಮತ್ತು ಇನ್ನೊಂದು ಸರಿ ನಾನು ಯಾರಿಗೂ ಗೊತ್ತಿಲ್ಲದ್ರೆ ಮದುವೆ ಆಗಿದೆ, ಅದನ್ನು ಫೋಟೋ ಸಮೇತ ನಿಮ್ಗೆ ಕೊಟ್ಟಿದ್ದೀನಿ.
ಅಲ್ಲ, ಅವಾಗ ಹುಡುಗಿನೇ ಬಂದಿದ್ಲ? ಮತ್ತೆ ಏನಂತ ಬಂದಿದ್ಲು?
ಆವಾಗೂ ಹುಡುಗಿನೇ ಬಂದಿದ್ದಿದ್ದು, ಮದುವೆ ಆಗಂತಾನೆ ಬಂದಿದ್ದಿದ್ದು, ಕಳಿಸ್ಬೇಡ ಅಂತಲೇ ಹೇಳಿದ್ದಿದ್ದು. ಆ ಹುಡುಗಿ ಆವಾಗೂ ಹುಡುಗಿನೇ ಫೇವರಾಗಿ ಮಾತಾಡಿತ್ತು. ನಾನು ಓದ್ತಾ ಇದ್ಲಲ್ಲ, ಓದ್ ಮುಗಿಸ್ಬಿಡ್ಲಿ ಅಂದ್ಬಿಟ್ಟು ಕಳಿಸ್ಕೊಟ್ಟಿದ್ದೆ. ಮತ್ತೆ ಇವಾಗ ಒಂದು 4 ಕಾಳು ಮುಂದೆ ಆಗ್ಬಿಡೋದು ನಮ್ಗೆ ಒಳ್ಳೇದು ಅಂದ್ಬಿಟ್ಟು ಮತ್ತೆ ಇವಾಗ ರೀಸೆಂಟಾಗ ಮತ್ತೆ ಒಂದು 15 ದಿವ್ಸ ಮುಂಚೆ ಅವ್ರ ತಂದೆನೇ ಕೇಳಿದೆ. ಕೇಳಿದಾಗ ಅವ್ರು ಏನು ಹೇಳಿದ್ರು, ಮತ್ತೆ ವೆಯ್ಟ್ ಮಾಡು ಅಂದರು. ಸರಿ, ಹುಡುಗಿನ ಒಂದು ಮಾತು ಕೇಳ್ಬಿಟ್ಟು ಬೇರೆ ಏನೋ ಒಂದು ಡಿಸಿಷನ್ ತೊಗೊಂಬನ ಅಂದ್ಬಿಟ್ಟು ಹುಡುಗಿನ ಕೇಳಿದಾಗ, ಹುಡುಗಿ ನಾನು ಮದುವೆ ಆಗ್ತೀನಿ, ಇಲ್ಲ ಅಂದರೆ ಅದ್ರ ಬಗ್ಗೆ ಇನ್ನೊಂದು 3 ವರ್ಷ 4 ವರ್ಷ ಮಾತಾಡಬೇಡ ಅಂದಿದ್ದಾಗ, ನಾನು ನಮ್ಮೂರು ನಮ್ಮಕ್ಕ ಮತ್ತು ನಮ್ಮ ದೊಡ್ಡಮ್ಮ ಅವ್ರು ಇವ್ರನ್ನ ಇಟ್ಕೊಂಡು ಮದುವೆ ಆಗಿದ್ದೀನಿ. ಮದುವೆ ಆದಾಗ ಏನಾಯಿತು ಅಂದರೆ, ಅವರು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದರು. ಮಿಸ್ಸಿಂಗ್ ಕಂಪ್ಲೇಂಟು ತಲಘಟ್ಟಪುರದಲ್ಲಿ ಕೊಟ್ಟಿದ್ದರು. ಓದೋ ನಾನು ನಮ್ಮ ಹೆಂಡತಿ ನಮ್ಮ ಕಡೆಯವರು ಒಂದು 4 ಕಾಳು ಓದೋ, ಅಲ್ಲಿ ಹುಡುಗಿ ನಮ್ಮ ಫೇವರಾಗ ಸ್ಟೇಟ್ಮೆಂಟ್ ಕೊಡ್ತು. ಸ್ಟೇಟ್ಮೆಂಟ್ ಕೊಟ್ಟು ಅಲ್ಲಿ ಮಿಸ್ಸಿಂಗ್ ಕೇಸ್ ಕ್ಲಿಯರ್ ಆಯಿತು. ಹೊರಗಡೆ ಬಂದ ತಕ್ಷಣ ಅವ್ರ ಮನೆಯವರು ನಮ್ಮ ಮನೇಲಿರಲಿ ಬೆಳಗ್ಗೆ ಕಳಿಸ್ಕೊಡ್ತೀನಿ ಅಂತ ಕರ್ಕೊಂಡೋದ್ರು. ಮತ್ತೆ ಕಳಿಸ್ಕೊಟ್ಟಿರಲ್ಲ ಅವರು. 2 ದಿನ ಬಿಟ್ಕೊಂಡು ಮತ್ತೆ ನಾನೇ ಹೋದೆ. ನಾನೇ ಹೋದಾಗ ಹುಡುಗಿ ಮತ್ತೆ ಬರ್ತೀನಿ ಅಂದ್ಬಿಟ್ಟು ನನ್ನ ಜೊತೆನೇ ಬಂದಳು. ಬಂದಾಗ ಬಂದು 1 ಅವರ್ ಇತ್ತಷ್ಟೇ, ಮತ್ತೆ ಹುಡುಗಿ ಮಿಸ್ಸಿಂಗ್ ಆಯಿತು. ಮಿಸ್ಸಿಂಗ್ ಆದಾಗ ನಾನು ಸೂರ್ಯನಗರ ಪೊಲೀಸ್ ಸ್ಟೇಷನಲ್ಲಿ ನಾನು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೆ.
ಓಕೆ, ಮಿಸ್ಸಿಂಗ್ ಕಂಪ್ಲೇಂಟ್ ಆದಮೇಲೆ ಎಲ್ಲಿ ಸಿಕ್ತರು ಅವರು? ಯಾರ ಜೊತೆ ಇದ್ಲು?
ಸರ್, ಒಂದು ಹುಡುಗನ ಜೊತೆ ದೊಡ್ಡ ಕಲ್ಸಂದ್ರದಲ್ಲಿ ನಿಶಾಂತ್ ಅನ್ನೋ ಒಂದು ಹುಡುಗನ ಜೊತೆ ಸಿಕ್ಕಿದ್ರು ನಮಗೆ.
ಮತ್ತೆ 1 ಅವರ್ ಮಿಸ್ಸಿಂಗ್ ಆದಮೇಲೆ ನಿಮ್ಗೊಂದು ಫೋನ್ ಬರುತ್ತೆ, ಏನು ಹೇಳಿದ್ಲಾಗ?
ಅವಳೇ ನನಗೆ ಕಂಪ್ಲೇಂಟ್ ಕೊಡೋಕೆ ಹೋಗ್ಬೇಡ, ನಮ್ಮ ಮನೆಯವ್ರ ಮೇಲೆ ಡಿಸ್ಟರ್ಬ್ ಮಾಡೋಕೆ ಹೋಗ್ಬೇಡ, ನನ್ನ ಫ್ರೀಯಾಗಿರಕ್ಕೆ ಬಿಟ್ಬಿಡು, ನಾನು ಎಲ್ಲೋ ಒಂದು ಕಡೆ ಇರ್ತೀನಿ ಅಂತ ಕೊಟ್ಟಿದ್ಲು ಸರ್.
ಓಕೆ, ಕಂಪ್ಲೇಂಟ್ ಕೊಟ್ರಿ, ಎಲ್ಲಿ ಸಿಕ್ಕರು, ಯಾರ ಜೊತೆ ಸಿಕ್ಕರು ಅವರು?
ಸರ್, ಅದೇ ಆ ಹುಡುಗನ ಜೊತೆ ಇಲ್ಲೇ ಕಂಪ್ಲೇಂಟ್ ಕೊಟ್ಟಿದ್ನಲ್ಲ, ಇಶಾಂತ್ ಅಂದ್ಬಿಟ್ಟು ಒಂದು ಹುಡುಗನ ಜೊತೆ ಸಿಕ್ಕಿದ್ರು.
ಯಾರ ಹುಡುಗ?
ಅವ್ರು ಕರ್ಕೊಂಬಂದು ಇಲ್ಲಿ ಕುಣಿಸ್ಕೊಂಡಿದ್ದಾರೆ. ಇವಾಗ ಇಲ್ಲಿ ಸ್ಟೇಷನಲ್ಲಿ ಏನಾಗ್ತಾಯಿದೆ ಅಂದರೆ, ಹುಡುಗಿ ಬರೋದಿಲ್ಲ, ನಾನು
ಏನು ಹೇಳ್ತಾರೆ ಹುಡುಗಿ ಈಗ?
ಇಲ್ಲ, ನಾನು ನಮ್ಮಪ್ಪ ನಮ್ಮ ಜೊತೆ ಹೋಗ್ತೀನಿ.
ಮತ್ತೆ ಮದುವೆ ಯಾಕೆ ಆಗ್ಬೇಕಿತ್ತು?
ಅದನ್ನೇ ಸರ್ ನಾವು ಕೇಳೋಕೆ ಹೋದರೆ ನನಗೆ ಇವಾಗ ಇಷ್ಟ ಇಲ್ಲ, ನಾನು ಆಗಿದ್ದೀನಿ, ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದಾಳಲ್ಲ ಹುಡುಗಿ.
ಅಲ್ಲ, ನಿಮಗೆ ಈಗ ಇಬ್ಬರು ಮೂರು ಜನದ ಜೊತೆ
ನಿಮ್ಗೆ ಏನು ಅನ್ಯಾಯ ಆಗಿದೆ ಈಗ?
ಸರ್, 1 ಟೈಮ್ 3 ಟೈಮ್ ಮದುವೆ ಆಗಿದ್ದಾಳೆ ಹುಡುಗಿ. ನಾನು ಈ 7 ವರ್ಷದಲ್ಲಿ ಸಿಕ್ಕಾಪಟ್ಟೆ ದುಡ್ಡುಗಳು ಖರ್ಚು ಮಾಡಿದ್ದೀನಿ. ಅದು ಅವ್ರ ಮನೆಯವ್ರಿಗೂ ಗೊತ್ತು, ಆ ಹುಡುಗಿಗೂ ಗೊತ್ತು, ಪ್ರೂಫ್ ಸಮೇತ ನಾನು ಕೊಡ್ತೀನಿ.
ಅಲ್ಲ, ಈಗ ಬೇರೆ ಬೇರೆ ಹುಡುಗರ ಜೊತೆ ಎಲ್ಲ ಫೋಟೋಸ್ ಇರೋದು, ಮದುವೆ ಮಾಡ್ಕೊಂಡಿರೋದೆಲ್ಲ ಇದಾವಲ್ಲ.
ಸರ್, ನನಗೆ ಇವಾಗೊಂದು ಗೊತ್ತಿಲ್ಲ, ಇವಾಗೇ ನನಗೆ ಇದೆಲ್ಲ ಒಂದೊಂದೇ ಇವಾಗ ಗೊತ್ತಾಗ್ತಾ ಇರೋದು ನನಗೆ.
ಈಗ ಎಷ್ಟು ಜನ ಜೊತೆ ಈಗ ಈ ರೀತಿ ಸಂಬಂಧ ಇಟ್ಕೊಂಡಿದ್ಲು ಹುಡುಗಿ?
ಸರ್, ಇವಾಗ ಗೊತ್ತಾಗ್ತಾರೋ ಪ್ರಕಾರ 3 ಜನ.
3 ಜನ, ನೀವು ಸೇರಿದೆ 3 ಜನ.
ಹಾಂ, 3 ಜನ.
ಬರೀ ನಾಟಕ ಆಡೋದು ಅಷ್ಟು ಚೆನ್ನಾಗಿ.
ಇದೇ ಕೆಲಸ ಆಗ್ಬಿಟ್ಟಿದೆ ಇವ್ರದ್ದು. ಹುಡುಗರನ್ನ ಈ ಥರ ಮೋಸ ಮಾಡೋದು, ಅವ್ರ ತಾವು ದುಡ್ಡು ಕಿತ್ಕೊಂಡು ತಿನ್ನೋದು, ಅವ್ರ ತಾವು ಖಾಲಿ ಆಗಿದ ತಕ್ಷಣ ಇನ್ನೊಂದು ಹುಡುಗನ ಮೋಸ ಮಾಡೋದು, ಇದೇ ಒಂದು ಬಿಸ್ನೆಸ್ ಥರ ಆಗ್ಬಿಟ್ಟೈತೆ ಅವ್ರಿಗೆ.
ಈಗೇನು ನಿಮಗೆ ನ್ಯಾಯ ಸಿಗ್ಬೇಕಂದ್ರೆ ಏನಾಗಬೇಕು?
ಸರ್, ಅದೇ ಹೇಳ್ತಾ ಇದ್ದೀನಲ್ಲ, ನನಗೆ ಕಾನೂನು ಪ್ರಕಾರ ಯಾವ ನ್ಯಾಯ ಇದೆಯೋ ಅದು ಸಿಗಲೇಬೇಕು. ಮತ್ತು ನಾನು ಏನೇನು ಇವ್ರು ಕೊಟ್ಟಿದ್ದೀನೋ ಅದನ್ನು ನನಗೆ ಬರಲೇಬೇಕು. ತನ್ನ ಜೀವನ ಹಾಳು ಮಾಡ್ಕೊಳ್ಳೋದಿಲ್ದಿರ ನಮ್ಮಂತೆ ಹುಡುಗರನ್ನ ಜೀವನನೂ ಸೇರಿಸಿ ಹಾಳು ಮಾಡ್ಬಿಟ್ಟು ಹೋಗಿದ್ದಾರೆ. ಇದಕ್ಕೆ ಅವರು ಯಾವ್ದಾನ ಒಂದು ಬದಲು ಹೇಳಲೇಬೇಕಲ್ವ, ಶಿಕ್ಷೆ ಆಗಲೇಬೇಕು ಅವ್ರಿಗೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.